ವೀರೇಶ್ವರ, ನಿನಗೆ ಕರುಣೆ ಅನ್ನೋದೇ ತೋರಲಿಲ್ಲವೇ? ಮಾತಾಡು ದೇವ, ಮಾತಾಡು.
ಸಮಾಧಾನ ಮಾಡಿಕೊ ಕುಮಾರ, ಸಮಾಧಾನ. ಆ ಟಗರಿನ ಜೊತೆಗೆ ನೀನು ಸಿಕ್ಕವನಿದ್ದಾಗ ಹಕ್ಕರಲ್ಲಿ ಆಟವಾಡಿ ಮೇಯಿಸಿ ಬೆಳೆಸಿದ ಟಗರು ಸತ್ತ ಸುದ್ದಿಗೆ ತಲ್ಲಣವಾದಿಯಪ್ಪ. ಕಟ್ಟಿದ ಮನೆ ಪಶು ಪ್ರಾಣಿಗಳು ಸಾಯಲೇಬೇಕು.
ಅಣ್ಣ, ನನ್ನ ರಕ್ತ ಕಥಕಥನೇ ಕುದಿಯುತ್ತಿದೆ. ಈ ಕೃತ್ಯಕ್ಕೆ ಕಾರಣರು ಯಾರೆಂದು ಹೇಳಣ್ಣ. ಅವರು ಯಾರೇ ಆಗಿರಲಿ, ಅವರು ತನ್ನ ತಾಯಿಯ ಗರ್ಭದಲ್ಲೇ ಅಡಗಿ ಕೂತಿದ್ದರೂ ಸರಿ, ಅವರ ಕೊಪ್ಪಿದ ದೇಹವನ್ನು ಇಬ್ಬಾಗ ಮಾಡದಿದ್ದರೆ ನನ್ನ ರಕ್ತ ಬದಲಾಗಿ ಹುಟ್ಟಿದ ರಕ್ತ ಎಂದು ತಿಳಿಯಣ್ಣ.
ಮೈನಾ, ಸಮಾಧಾನ ಮಾಡ್ಕೋರೋ. ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಡಬೇಡ. ಯಾಕಂದ್ರೆ ಕೋಪದಲ್ಲಿ ಕೊಯ್ದುಕೊಂಡ ಮೂಗು ಮತ್ತೆ ಮರಳಿ ಬರೋದಿಲ್ಲ ಕಣೋ. ಸಮಾಧಾನ ಮಾಡ್ಕೋ.
ನನ್ನ ತಡೆ ಎದಿರಿ ಅತ್ತಿಗೆ, ತಡೆ ಎದಿರಿ. ಇದೆಲ್ಲ ಗರುಡಗೌಡನ ಅಟ್ಟಹಾಸದ ಕೆಟ್ಟ ಕೆಲಸವೆಂದು ನನಗೆ ದಿಟ್ಟವಾಗಿ ಗೊತ್ತು. ಲೇ ಬಂಡ ನನ್ನ ಮಗನೇ, ನನ್ನ ಮೇಲಿನ ಜೊತೆಗೆ ಮೂಕ ಪ್ರಾಣಿಯ ಜೀವನವನ್ನೇ ಬಲಿ ತೆಗೆದುಕೊಂಡೆಯಾ? ಈ ನನ್ನ ಕೊಟ್ಲಿಯಿಂದನೇ ನಿನ್ನ ಸಾವನ್ನ ಕಡಿಸ್ತಿಲ್ಲೇ ಮಗನೇ. ನಿನ್ನ ಮಾತ್ರ ಸುಮ್ಮನೆ ಬಿಡಲಾರೆ.
ರಾಯಣ್ಣ, ಶಕ್ತಿ ಐತಿ ಅಂತ ಈ ಬಂಡೆಗೆ ತಲೆ ಜಜ್ಜಿಕೊಳ್ಳಬಾರದಪ್ಪ. ಶಕ್ತಿಯಿಂದ ಆಗದ ಕೆಲಸವನ್ನು ಯುಕ್ತಿಯಿಂದ ಮಾಡಬೇಕು. ಆ ಗರುಡಗೌಡನಿಗೆ ಕೊನೆಗಾಲ ಸಮೀಪಿಸುತ್ತಿದೆ, ನೀನು ಸುಮ್ಮನಿದ್ದು ಬಿಡು.
ಮೈನಾ, ಶ್ರೀಮಂತರ ಸಹವಾಸ ನಮಗ್ಯಾಕೋ ಬೇಕು? ಮೊದಲು ನಿಮ್ಮಣ್ಣನ ಮಾತು ಕೇಳು. ಸುಮ್ಮನಿದ್ಬಿಡು. ಮೊದಲೇ ಅವನು ಕರುಣೆ ಇಲ್ಲದ ಕಟುಕ. ನಿನಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ತಡೆದುಕೊಳ್ಳುವ ಶಕ್ತಿ ನಿಮ್ಮ ಅಣ್ಣ ಅತ್ತಿಗೆ ಆದ ನಮಗಿಲ್ಲ ಕಣೋ, ನಮಗಿಲ್ಲ.
ಯಾಕೆ ಅತ್ತಿಗೆ, ನನ್ನ ಭುಜಬಲದ ಪರಾಕ್ರಮದ ಮೇಲೆ ನಿನಗೆ ನಂಬಿಕೆ ಇಲ್ಲವೇ? ನೀವು ಕೊಟ್ಟ ತುತ್ತು ಈ ದೇಹಕ್ಕೆ ತಾಕತ್ತು, ಇನ್ನು ಮುಂದೆ ಕಾದ ಗರುಡನ ಗೌಡನಿಗೆ ಆಪತ್ತು.
ನನ್ನ ಗಂಡುಗಲಿ ಪುಂಡ ಪರಶುರಾಮನ ಕೊಡ್ಲಿ ಇನ್ನೂ ತುಕ್ಕು ಹಿಡಿದಿಲ್ಲ. ಅತ್ತಿಗೆ, ಇದೇ ಕೊಡ್ಲಿಯಿಂದ ಬಂಡಗೌಡನ ರುಂಡವನ್ನು ಕಡೆದು ಬಿಡುತ್ತೇನೆ.
ಅಪ್ಪ ಅಮ್ಮ, ನೀವು ಸುಮ್ಮನಿರಿ. ಮಾಡಿದ್ದು ನೋಡಿಕೊಂಡು ಕೈಯಲ್ಲಿ ನನ್ನ ಚಿಕ್ಕಪ್ಪ ಬಳ ತೊಟ್ಕೊಂಡಿಲ್ಲ. ವೀರ ಪರಶುರಾಮನ ಕೊಡ್ಲಿ ಹಿಡ್ದನ. ವೀರ ವೀರ ಹುಲಿಗಳ ಗಂಡ ಪುಂಡರಿಗೆ ಮಿಂಡಾದನ ನನ್ನ ಚಿಕ್ಕಪ್ಪ ರಾಯಣ್ಣ.
ಅಣ್ಣ, ನೀವು ಹೂ ಅಂತ ಒಂದೇ ಒಂದು ಮಾತು ಹೇಳಣ್ಣ. ನಾನೇ ಶಕ್ತನೆಂದು ಮೆರೆಯುತ್ತಿರುವ ಆ ಬಂಡಗೌಡನ ರುಂಡವನ್ನು ತುಂಡು ತುಂಡಾಗಿ ಕತ್ತರಿಸಿ ಅವನ ವೀರಕುರುಬ ಕೇಸರಿ ತಿಲಕ ಹಚ್ಚಿ ಬರುತ್ತೇನಣ್ಣ. ಇದು ನಿನ್ನ ಪಾದದಾನಿಗೂ ಸತ್ಯ.
ಮೈದುನ, ಈ ಆಜ್ಞೆಯನ್ನು ನನ್ನ ಮಾತನ್ನು ನೀ ಮೀರಿ ಹೋಗಿದ್ದೆ ನಿಜವಾದ್ರೆ ನಿನಗೆ ನನ್ನ ಮೇಲೆ ಆಣೆಯಾಗಿದೆ, ಎಚ್ಚರವಿರಲಿ.
ಅತ್ತಿಗೆ, ಆಣೆ ಹಾಕಿ ತಡೆಯಿದಿರಿ ಅತ್ತಿಗೆ, ಆಣೆ ಹಾಕಿ ತಡೆಯಿದಿರಿ. ಆಣೆ ಹಾಕಿ ನನ್ನ ಕೈ ಕಟ್ಟಬೇಡಿ ಅತ್ತಿಗೆ. ಕುರುಬರು ಒಲಿದ್ರೆ ಬೆಣ್ಣೆ, ಕೆರಳಿ ನಿಂತ್ರೆ ಬೆಂಕಿ ಅನ್ನೋದು ಆ ಬಂಡ ನನ್ನ ಮಗನಿಗೆ ಗೊತ್ತಾಗಬೇಕು ಅತ್ತಿಗೆ, ಗೊತ್ತಾಗಬೇಕು.
ಅಮ್ಮ, ನೀನು ಸುಮ್ಮನಿರಮ್ಮ. ಚಿಕ್ಕಪ್ಪನಿಗೆ ಏನಾಗಲ್ಲ. ಚಿಕ್ಕಪ್ಪನ ಹೆಸರು ಏನ್ ಹೇಳು? ರಾಯಣ್ಣ. ಯಾರು ಹೆಸರು ಕೇಳಿದ್ರೆ ಸಾಕು, ಬ್ರಿಟಿಷರ ಸೈನ್ಯವೇ ಉಸಿರು ನಿಂತು ಹೋಗುತ್ತೆ. ಅಂತ ವೀರ ಹುಲಿ ಅದನ ನನ್ನ ಚಿಕ್ಕಪ್ಪ ರಾಯಣ್ಣ. ಬೆಂಕಿ ಮುಟ್ಟಿದ್ರೆ ಸುಟ್ಟು ಹೋಗ್ತಾರೆ.
ನೀವಿನ್ನೂ ಬಿಸಿ ರಕ್ತದ ಹುಡುಗರು. ಕುರುಬರ ರಕ್ತ ಸುಣ್ಣದಾಗಿ ಕತಕತನೆ ಕುದಿದರೆ ವೈರಿ ಸರ್ವನಾಶ ಆದಂದರ್ಥ. ಸ್ವಾರ್ಥ ಬುದ್ಧಿಯ ನರಿಮುಖದ ನಯವಂಚಕ, ಆ ನಡ ಮುರಿದು ಹಾಕುವ ಓಡುವ ಕುದುರೆ ನೀನಂತ ನನಗೆ ಚೆನ್ನಾಗಿ ಗೊತ್ತು. ಸ್ವಲ್ಪ ದಿನ ಸುಮ್ಮನಿದ್ದು ಬಿಡು.
ಸಹನೆ ಶಾಂತಿ ಅಂತ ಸುಮ್ಮನೆ ಕುಂತ್ಕೊಂಡ್ರೆ ಕೆಂಡ ಕರೆದ ಕುಂಡುಬ ಕೊಂಡನಿಗೆ ಬಂಡ ಜನರು ಕೆಂಡದಂತ ಮಾತು ಮಾತಾಡ್ತಾರ. ಆ ಹಂದಿ ನನ್ನ ಮಕ್ಕಳ ನಿಂದನೆ ಮಾತು ಕೇಳುವ ಮುನ್ನ ತುಂಡು ತುಂಡಾಗಿ ಕತ್ತರಿಸಿ ಅವರ ರಕ್ತವನ್ನು ರಣಚಂಡಿಗೆ ಔತಣ ನೀಡಿಬಿಡುತ್ತೇನೆ.
ಲೇ ಪಂಡನ ಮಕ್ಕಳೇ, ಶಾಂತವಾಗಿ ಇದ್ದೀವಿ ಅಂತ ಕುರುಬರಿಗೆ ಏನು ನೀಗಲ್ಲ ಅಂತ ತಿಳ್ಕೊಬೇಡ್ರ. ಒಲಿದು ಬಂದ್ರೆ ಹೊಟ್ಟೆಗೆ ಒಂದು ತುತ್ತು ಅನ್ನ ಹಾಕ್ತಿವಿ. ಕೆಟ್ಟ ಕೆಲಸ ಮಾಡಿ ಮನೆ ಮುರಿದರೆ ಗುಣ್ಣ ಇಡ್ತೀವಿ. ಇವರು ಮೊದ್ಲೇ ಯಾರು? ಕುರುಬರು.
ಕುರುಬರ ಹುಲಿ ಮುಟ್ಟಿದರೆ ಬಲಿ.
ಅಣ್ಣ, ಇಂಥ ಚಿಕ್ಕ ಮಗುವಿಗೆ ರೋಷ ಆವೇಶ ಉಕ್ಕಿ ಹರಿತಾ ಇರುವಾಗ ನನ್ನಂತ ರೋಷದ ರಣರಂಗದ ಹುಲಿ ಮೈಯಾಗ ಇನ್ನೆಷ್ಟು ಇರಬಾರ್ದನ್ನ. ಕುರುಬರು ಮೊದಲೇ ಕೆಣಕಂಗಿಲ್ಲ, ಕೆಣಕಿದ್ರೆ ತಿರ್ಕೋ ಮಠ ಬಿಡಂಗಿಲ್ಲ.
ದಂಡ ಕಟ್ಟಿ ಮೆರೆಯುತ್ತಿರೋ ಬಂಡ ಗುಣ ಪುಂಡಾಟಿಕೆ ಬಾಳದ ನಡೆಯಲ್ಲಪ್ಪ. ನಾ ಅಂದರು ನಾಶವಾಗಿ ಹೋಗ್ಯಾರ. ಆಲ್ಕೋಹಾಲು ಕುಡಿದು ಬೆಳೆದ ಆ ಗರುಡ ಗುಣಗೆ ಎಷ್ಟು ದಿಮಾಕಿರ್ಬೇಕಾದ್ರೆ, ತಾಯಿ ಎದೆ ಹಾಲದೆ ಕುರಿ ಹಾಲು ಕುಡಿದ ಬೆಳೆದ ಈ ಕುರುಬರಿಗೆ ಎಷ್ಟು ಪೊಗರು ಪವರ್ ಇರಬಾರ್ದು.
ಚಿಕ್ಕಪ್ಪ, ತಾಯಿಲಿ ಕೊಡ್ಲಿ ಅನ್ನು. ಕುರುಬರಿಗೆ ವಿರುದ್ಧ ನಿಂತ ಕೆಟ್ಟವಳುಗಳನ್ನು ಸಂಹರಿಸಿ ಬರುತ್ತೇನೆ. ಕುರುಬರಕ್ಕಿನ್ನು ಕೆಣಕಿದರೆ ಕನಸಿನಾಗೂ ಬಂದು ಕಾಡ್ತಾರೋ ಅನ್ನೋ ಭಯ ಇರ್ಬೇಕು ಅವರಿಗೆ. ತಾಯಿಲಿ ಕೊಡ್ಲಿ ಅನ್ನು, ತೆಗೆದು ಬರ್ತೇನೆ ಆ ಗೌಡನ ತಲೆಯನ್ನು.
ಮೌರ್ಯ, ಇಷ್ಟೊಂದು ಧೈರ್ಯ ಒಳ್ಳೇದಲ್ಲಪ್ಪ. ಸುಮ್ಮನೆ ನಿಂತ್ಕೋ. ಒಳ್ಳೆಯ ಆಚಾರ ವಿಚಾರವಂತ ಹುಡುಗ ನೀನಾಗ್ಬೇಕು. ಒಳಗ್ ನಡಿ, ಊಟ ಮಾಡು, ಊಟ ಮಾಡಿ ಆಟ ಆಡು. ನನ್ನ ಮುದ್ದು ಮಗ ಅಲ್ವಾ ನೀನು? ನಡಿ ರಾಜ,
ಅಮ್ಮ, ರಾಯಣ್ಣ ಮೈ ತೊಳೆಯುವಾಗ ಮೋಸತನದಿಂದ ಆಸ್ತಿಗಾಗಿ ಆಸೆ ಪಟ್ಟು ಬ್ರಿಟಿಷರ ಕೈಯಾಗ ನಮ್ಮವರೇ ನಮಗೆ ಮೋಸ ಮಾಡಿದವರು. ನಮ್ಮವರು ನಮಗೆ ಮೋಸ ಮಾಡಲಿಲ್ಲ ಅಂದ್ರೆ ರಾಯಣ್ಣನ ಕೈಯಾಗ ಖಡ್ಗ ಇತ್ತಂದ್ರೆ ವೈರಿಗಳ ತಲೆಗಳು ಚಂಡಿನ ತರ ಉರುಳುತ್ತಿದ್ದವು. ರಾಯಣ್ಣ ಕೀರ್ತಿಸುತ್ತ ಕರುನಾಡಿಗೆ ಸಾರತೈತಿ.
ಅಂತ ಕ್ರಾಂತಿವೀರ ಪುತ್ರ ಮತ್ತೊಮ್ಮೆ ಇದರಿಗೆ ಬರಲೆಂದು ಹುಟ್ಟಿ ಬರಲೆಂದು ಪ್ರಾರ್ಥಿಸೋಣ. ಆ ರಾಯನ ಕಲಿಯುಗದ ಯುಗ ಪುರುಷನಂತೆ ನನ್ನ ಸೋದರ ರೂಪದಲ್ಲಿ ಜನಿಸಿ ಬಂದಿದ್ದಾನೆ. ವೀರ ಹುಲಿ, ರಣರಂಗದ ಹುಲಿ ರಾಯನನಾಗಿ.
ತೊಟ್ಟಿಲ ತೂಗಿ ಕೂಸಿನ ಚುಟುರ ಅಂಜದೆ ಅಳುಕದೆ ಹುಲಿ ಗರ್ಜನೆ ಮಾಡ್ತಾನೇ ಇರುತ್ತೆ. ಇದು ರಾಯಣ್ಣನ ಹುಡುಗರ ಯುವ ಗರ್ಜನೆ. ಹಾಲು ಮತದ ಹುಲಿ ಕಂಡ್ರಿಗೆ ವೈರಿಗೆ ಬರುತ್ತೆ ವಿಸರ್ಜನೆ.
ಒಳಗ್ ನಡಿಯಪ್ಪ ಹುಲಿರಾಯ, ಊಟ ಮಾಡಿದ್ರಂತೆ. ಮಗು ಮೌರ್ಯ, ನಿನ್ನ ಚಿಕ್ಕಪ್ಪನ ಮತ್ತು ನಿಮ್ಮಪ್ಪನ ಒಳಗಡೆ ಕರ್ಕೊಂಬಾರು, ಊಟ ಮಾಡಿದ್ರಂತೆ.
ಆಯ್ತಮ್ಮ. ಅಪ್ಪ ಚಿಕ್ಕಪ್ಪ, ನನಗೆ ತುಂಬಾ ಹೊಟ್ಟೆ ಹಸಿತಾ ಇದೆ, ಊಟ ಮಾಡೋಣ ಬನ್ನಿ.
ಅಂಜದ ಎದೆಯಲ್ಲಿ ನನ್ನ ಇಲ್ಲ ಈ ರಾಮಾಚಾರಿ ಕಟಕೋಗ ಇನ್ನೂ ಹುಟ್ಟಿಲ್ಲ, ಎಂದೂ ಹುಟ್ಟಲ್ಲ. ಈ ರಾಮನ ಗುಣದವರು, ಈ ಶಿವನ ಬಲದವರು.
ಏ 10 ಹಳ್ಳಿಗೆ ಅಧಿಪತಿ, ಕರುನಾಡಿಗೆ ಕುಲಪತಿ, ಈ ಗ್ರಾಮದ ಜನರಿಗೆ ನಾನೇ ಚಕ್ರವರ್ತಿ. ಹೇ, ಕಲಿಯುಗದಲ್ಲಿ ಕರುನಾಡಿಗೆ ನಾನೇ ಕುಬೇರನಾಗಿ ಬೇರೂರಿರುವ ಗರುಡನ ಗತ್ತು ಇನ್ನು ಮುಂದೆ ಶುರುವಾಗುತ್ತೆ. ಆ ರಾಯನ ಗಂಡುಗಲಿ ಕುರುಬನ ಪುಂಡಟಗರು ಹೊಂಚು ಹೊಡೆದು ಸತ್ತು ಹೊಡೆದಾಯಿತು.
ಬರ್ಮೋಡ ಲೇ ಬೇರ, ಇದೇ ಖುಷಿಗಾಗಿ ಒಂದು ಪಾರ್ಟಿ ಅರೇಂಜ್ಮೆಂಟ್ ಮಾಡು.
ಗೌಡ್ರ, ನಿಮಗೆ ಇವತ್ತು ಖುಷಿ ಆಕತ್ತೆ ಅಂತ ನನಗೆ ಮೊದಲು ಗೊತ್ತಿತ್ರಿ. ಅದಕ್ಕೆ ನಿಮಗಾಗಿ ಟೇಬಲ್ ಮ್ಯಾಗ ರಮ್ಮು, ವಿಸ್ಕಿ, ಓಡ್ಮಂಕ, ಚಾಯ್ಸ್, BP whisky ಎಲ್ಲ ಇಟ್ಟಿನ್ರಿ. ಹೋಗಿ ಶುರು ಹಚ್ಕೋದಷ್ಟ ರೀ ಗೌಡ್ರ.
ಲೇ ಬೈರ, ಎಲ್ಲ ಮಾಲನ್ನು ಟೇಬಲ್ ಮೇಲೆ ರೆಡಿ ಮಾಡಿ ಇಡು. ಇವತ್ತು ನಮ್ಮೂರಿಗೆ ಹೊಸದಾಗಿ ಪೊಲೀಸ್ ಸಾಹೇಬರನ್ನು ನೇಮಕ ಮಾಡಿದ್ದಾರೆ. ಅವರನ್ನು ನಮ್ಮ ಪಾರ್ಟಿಗೆ ಕರೆಯಿರಿ.
ಎಲ್ಲಾ ಮಾಲ್ ಪಕ್ಕ ಐತ್ರಿ ಗೌಡ್ರ. ನಮ್ ಪೊಲೀಸ್ ಸಾಹೇಬ್ರಿಗೂ ಆಮಂತ್ರಣ ಕೊಟ್ಟು ಬಂದಿನಿ ನೋಡಿ. ಇಲ್ಲೇ ನಮ್ ಪೊಲೀಸ್ ಸಾಹೇಬ್ರು ಬಂದೇ ಬಿಟ್ರು.
ಹಲೋ, ನಮಸ್ಕಾರ ಗೌಡ್ರಿ. ಪಾರ್ಟಿ ಫುಲ್ ಜೋರ್ ಇದ್ದಂಗ ಕಾಣ್ತೈತಿ.
ಹಾಗೇನಿಲ್ಲ ಸಾಹೇಬ್ರಿ, ನೀವು ಬಂದಿದ್ದು ನಮ್ಮ ಪಾರ್ಟಿಗೆ ಒಂದು ಕಳೆ ಬಂದಂದಾಗಾಯ್ತು ನೋಡಿ ಗೌಡ್ರಿ.
ನಾನ್ಯಾರು? Power star police Prakash. ನಾನು ಡ್ಯೂಟಿ ಮೇಲೆ ಇದ್ದೆ ಅಂದ್ರೆ ಯಾರು ಕರೆಯದಿದ್ದರೂ ಸಹ ಅತಿಥಿಯಾಗಿ ಮನೆಗೆ ಬರ್ತೇನೆ. ಯಾತಕ್ಕೆ ಹೇಳಿ? ನ್ಯಾಯ, ನೀತಿ, ಧರ್ಮ ನನ್ನ ಉಸಿರು. ನಾನು ಡ್ಯೂಟಿ ಮೇಲೆ ಇದ್ದೆ ಅಂದ್ರೆ ಸೊಳ್ಳೆನೂ ಸೈಲೆಂಟ್ ಆಗಿರ್ತೈತಿ.
ಹಾ, ಕೂತಿಕೊಳ್ಳಿ ಸಾಹೇಬ್ರಿ. ಇನ್ನು ಕೆಲವೇ ಕ್ಷಣದಲ್ಲಿ ನಮ್ಮ ಪಾರ್ಟಿ ಶುರುವಾಗುತ್ತೆ. ಲೇ ಬರ್ಮಣ, ಎಲ್ಲಿ ಅವಳು ಡಿಸ್ಕೋ ಶಾಂತಿ? ಕರೆಸಿ ಅವಳನ್ನ, ಬೇಗ ಕರೆಸು.
ಕರ್ಸ್ತೀನಿ ರೀ ಗೌಡ್ರ. ಮೊದಲು ಗ್ಲಾಸಿಗೆ ಎಲ್ಲ ಹಾಕಿ ಇಟ್ಟು ಆಕಿ ಫೋನ್ ಹಚ್ಚಿ ಕರ್ಕೊಂಬರ್ತೀನಿ ರೀ. ನಡ್ರಿ ನೀವು ಆಟ.
ಈ ರಾಮನ ಗುಣದವರು, ಈ ಭೀಮನ ಬಲದವರು.
ಮಿಸ್ಟರ್ ಪ್ರಕಾಶ್, ಮಿಸ್ಟರ್ ಪ್ರಕಾಶ್, ಹೇಗಾಯಿತು ನಮ್ಮ party? Are you happy?
Police ಸಾಹೇಬ್ರು ಫುಲ್ ನಿಷೇಧ ತೇಲಾಡಕತ್ತಂಗ ಕಾಣ್ತಾರ. Hello sir, I am Bullet Byra, Garuda ಗೌಡನ ರೈಟ್ ಹ್ಯಾಂಡ್.
ನೀನು ರೈಟ್ ಹ್ಯಾಂಡರ್ ಆಗಿರು, ಲೆಫ್ಟ್ ಹ್ಯಾಂಡರ್ ಆಗಿರು, ನನಗೇನು? I am a police, very strict officer. ತಪ್ಪು ಮಾಡಿದ್ರೆ ಮುಲಾಜೆ ನೋಡಲ್ಲ ಮಗನೇ, ಒದ್ದು ಒಳಗೆ ಹಾಕ್ಬಿಡ್ತೀನಿ.
ಸಾಹೇಬ್ರೇ, ನಿಮ್ಮ ಸಹಾಯ ಸಹಕಾರ ಯಾವತ್ತೂ ನಮ್ಮ ಗೌಡೂರ್ ಮ್ಯಾಗ ಇರಬೇಕು. ನೀವು ಆಗಾಗ ನಮ್ಮ ಗೌಡ್ರ ಮನೆಗೆ ಬಂದು ಸ್ನೇಹ ಪ್ರೀತಿ ಶ್ವಾಸ ಗಳಿಸ್ರಿ. ನಿಮ್ಮ ನಮ್ಮ ಗೌಡ್ರ ಪ್ರೀತಿ ಹೆಂಗಿರ್ಬೇಕಂದ್ರ ಬೆಂಕಿ ಬಬಲೋದಿಗತೆ ಇರಬೇಕು.
ನಾನೇ ರೆಕಮೆಂಡ್ ಮಾಡಿಸಿದ ಈ ಕೆಲಸವನ್ನು ನಿಮಗೆ ಮಾಡಿಸಿಕೊಟ್ಟಿದ್ದೇನೆ. ನಿಮ್ಮಂಥ ನಿಷ್ಠಾವಂತ ಅಧಿಕಾರಿಗಳು ನಮಗೆ ಬೇಕು. ನಿಮಗೇನಾದರೂ ಹಣದ ಸಹಾಯ ಬೇಕಂದ್ರೆ ನನ್ನನ್ನು ಕೇಳು. ನಿನಗೆ ಎಷ್ಟು ದುಡ್ಡು ಬೇಕು ನಾನು ಕೊಡ್ತೀನಿ.
ನನಗೆ ಎಷ್ಟು ಲಂಚ ಕೊಡುತ್ತೀರಾ ಗೌಡ್ರಿ?
ಲೇ ಶೆಟ್ಟಿ, ಆ ಸುಟ್ಕೇಸ್ ತೆಗೆದುಕೊಂಡು ಬಾ.
ಗೌಡ್ರ, ನಿಮ್ಮನ್ನ ನಿಮ್ಮ ಸುಟ್ಗೆ ತಂದು ಕೊಡಕ್ ನನಗೇನೂ ಖರ್ಚಾಗೋಲ್ಲ. ಹೋಗಿ ತಗೊಂಡ್ ಬರ್ತೇನ್ರಿ, ನೀವು ಅವ್ರಿಗೆ ಕೊಡಾಕಂತ್ರಿ.
ಮಿಸ್ಟರ್ ಗರುಡಗೌಡ, ವಂಚು ಹಾಕಿ ಲಂಚ ಕೊಟ್ಟು ನಯವಂತಕರ ಆಟ ಆಡೋಕೆ ನಾನೇನು ಕಾಯಂ ಕಾಮನ್ ಮ್ಯಾನ್ ಅಲ್ಲ. I am a police officer, very strict officer.
ಗೌಡ್ರ, 5 ಲಕ್ಷ ಇರೋ ಸುಟ್ಗೇಸ ತೊಗೊಂಬಂದೇನ್ರಿ, ಆ ಸಾಹೇಬರಿಗೆ ಕೊಡ್ರಿ. ಅವ್ರು ಒಂದ್ ಎಳೆ ತಕ್ಕೋಲಿಕ್ಕಂದ್ರೆ ಹೊಳ್ಳಿ ನನ್ನ ಕೈಯ ತಂದು ಕೊಡ್ರಿ. ನಾನು ಕ್ಯಾರಿಗೆ ಹೋಗಿ ಬ್ಯಾಂಕ್ ಸಿಂಡಿಕೇಟಿ ಬ್ಯಾಂಕಿಗೆ ಕಟ್ಟಿ ಬರ್ತೀನಿ ರೀ.
ನೋಡಿ ಸಾಹೇಬ್ರೆ, ಇದನ್ನು ಲಂಚ ಅಂತ ಯಾಕೆ ತಿಳ್ಕೊಂತೀರಿ? ಈ ಗರುಡಗೌಡರು ಕೊಡುವ ಒಂದು ಕಾಣಿಕೆ ಅಂತ ತಿಳ್ಕೊಳ್ಳಿ. ಲೇ ಶೆಟ್ಟಿ, ತುಗೋ ಪ್ರಕಾಶ್, ಇದರಲ್ಲಿ 50,000 ದುಡ್ಡು ಇದೆ.
ಗೌಡ್ರೆ, ನೀವು ಪ್ರೀತಿಯ ಕಾಣಿಕೆ ಅಂತ ಹೇಳಿದ್ದೀರಿ, ಅದಕ್ಕೆ ಸ್ವೀಕರಿಸುತ್ತಿದ್ದೇನೆ. ನಾನಿನ್ನು ಬರುತ್ತೇನೆ.
ಅಪ್ಪಂಗೆ ಹುಟ್ಟಿದ್ರೆ ತೊಡೆ ತಟ್ಟಿ ಬಾರೋ, ಬುದ್ಧಿ ನಟ್ಕಿದ್ರೆ ಹಂಗೆ ಸೈಡು ಜಾರೋ, ಉರಿಯೋ ಜ್ವಾಲಾಮುಖಿ ಮುಂದೆ ನಿಲ್ಲೋನ್ ಯಾರೋ, ಮಾರ್ನಿಂಗ್ ವಾರೆಂಟ್ ಇಲ್ಲ ಬಂದ್ರೆ ಡೈರೆಕ್ಟ್ ವಾರು.
ನಮ್ಮ ಗೌಡ್ರು ಕೆಲಸ ಇಂತಾದ ಮಾಡ್ತಾರೆ. ಅವ್ರಿಗೆ ರೊಕ್ಕ ಕೊಡೋದು ಇವ್ರಿಗೆ ರೊಕ್ಕ ಕೊಡೋದು ಮಾಡಿ ಇನ್ನೊಬ್ಬರ ಮನಿ ಲೂಟಿ ಮಾಡಿ ಅವು ನಮ್ಮ ಗೌಡ್ರು ಕಾಲ ತೆಳಗ ಬಿದ್ದು ಯಪ್ಪ ಗೌಡ್ರ ನಮ್ಮನ ಬಿಟ್ಟು ಬಿಡ್ರಿ ಅನ್ನಂಗ ಮಾಡ್ತಾರ. ನಾವು ಭಾಳ ಆದ್ರ ಇದೇನು ಬಾದಿನ ನೆಡುದಿಲ್ಲ ನಮ್ಮ ಗೌಡ್ರದ್ದು, ನಂದು ನೆಡುದಿಲ್ಲ. ಇವರು ಕೂಡ ಇವ್ರ ಸ್ನೇಹ ಮಾಡಿನೇ ನಾ ಇವ್ರ ಊರಾಗ ಇವ್ರ ಮನ್ಯಾಗ ಇದ್ದ ನಾನು ಎಲ್ಲಿ ಒಂದಿನ ಯಾವ ಕೈಲಾರ ಕಡ್ದೊಂದು ಹೊಕ್ಕಿನೋ ನನಗ ಗೊತ್ತಿಲ್ಲ. ಇರು ಮಠ ಎಂಜಾಯ್ ಮಾಡಿ ಕೊನೋದು ಹೋಗ್ಬಿಡುದು ನೋಡ್ರಿ.
ಆನೆ ಮಾಡಿ ಆನೆ ಮಾಡಿ ಆನೆ ಮಾಡಿ ಹೇಳ್ತೀನಿ ಗೆಳತಿ ನಿನ್ನ ಚಾಳಿ ಸುಮಾರ. ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದರ ನಡು ಹಾದ್ಯಾಗ. ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರ ನೀನು ನಿಂದರ ನಡು ಹಾದ್ಯಾಗ.